ಆ್ಯಕ್ಚುಲಿ ಅದು ಆರ್ಡ್ರ್ ಮಾಡಿದ್ದು, ಬಟ್ ಅದು ಏನೇನೋ ಸೀನ್ಗಳು ನಡೀತು, ಹೇಳ್ತೀನಿ ಬನ್ನಿರಿ. ಇಂಜಿನ್ ಗಾರ್ಡ್ ಬೇರೆ, ಕ್ರ್ಯಾಶ್ ಗಾರ್ಡ್ ಬೇರೆ. ಇಂಜಿನ್ ಗಾರ್ಡು ಬರೇ ಇಂಜಿನ್ನ ಪ್ರೊಟೆಕ್ಟ್ ಮಾಡುತ್ತೆ, ಕ್ರ್ಯಾಶ್ ಗಾರ್ಡು ಆಕ್ಸಿಡೆಂಟ್ ಆದಾಗ ಪ್ರೊಟೆಕ್ಟ್ ಮಾಡುತ್ತೆ. ಆ್ಯಕ್ಚುಲಿ ಗಾಡಿ ಜೊತೆನೇ ಕೊಡಬೇಕು, ಏನು ಮಾಡೋಕ್ಕಲ್ಲ, ಅವ್ರು ಮಾರ್ಕೆಟಿಂಗ್ ಮಾಡಬೇಕಲ್ಲ. ಸೊ ಇದು ಬಂದ್ಬಿಟ್ಟು ಅಲ್ಲೇ ಕಂಪ್ನೀಲೇ ಹಾಕ್ಸ್ತಾರೆ. ನಮಸ್ಕಾರ darlings, welcome back to Travel Maga. So ಇಲ್ಲಿದೆ ನೋಡಿ ನಮ್ಮ ಹಿಮಾಲಯನ್. ಸೊ ತುಂಬ ದಿವಸ ಆಗ್ಬಿಟ್ಟಿತ್ತು ವ್ಲಾಗ್ ಮಾಡಿ. ಸೊ ಎಲ್ಲ ಬ್ಯುಸಿ ಶೆಡ್ಯೂಲ್ ಇತ್ತು. ಸೊ ಇವಾಗೆಲ್ಲ ಸ್ವಲ್ಪ ಫ್ರೀ ಮಾಡಿಕೊಂಡು, ಸೊ ಹಂಗೆ ನೆನ್ನೆ ಸ್ವಲ್ಪ ಗಾಡಿಗೆ ಆ್ಯಕ್ಸೆಸರೀಸ್ ಹಾಕ್ಸ್ದೆ. ಸೊ ನೆನ್ನೆ ವ್ಲಾಗ್ ಮಾಡೋಕ್ಕಾಗಿಲ್ಲ ಡಾರ್ಲಿಂಗ್ಸ್. ನೆನ್ನೆ ಎಲ್ಲಿ ನೆನ್ನೆ ಹೋಗೋದಾ ಇರೋದಾ ಡೌಟಲ್ಲೇ ಇತ್ತು. ಆ್ಯಕ್ಚುಲಿ ಅದು ಆರ್ಡ್ರ್ ಮಾಡಿದ್ದು, ಬಟ್ ಅದು ಏನೇನೋ ಸೀನ್ಗಳು ನಡೀತು, ಹೇಳ್ತೀನಿ ಬನ್ನಿರಿ. ಅದಕ್ಕೆ ಸರಿ ಅಂದ್ಬಿಟ್ಟು ಏನು ಮಾಡಿದೆ, ಅಲ್ಲೇ ಹೋಗಿ ತೊಗೊಂಬಂದೆ. ಏನೋ ಎಲ್ಲಿಂದಪ್ಪ ಮಣ್ಣಿಷ್ಟು ಕುತ್ಕೊಂತು, ಇಲ್ಲೂ ಮಣ್ಣೆಲ್ಲ ಎಗರ್ಬಿಟ್ಟೈತೆ ಅದು ಮಣ್ಣು. ಸೊ ಇವತ್ತು ಕಂಪ್ಲೀಟ್ ವೀಡಿಯೋ ಏನು ಬಗ್ಗೆ ಅಂದರೆ, ನನ್ನ ಗಾಡಿಗೆ ಏನೇನೆಲ್ಲ ಆ್ಯಕ್ಸೆಸರೀಸ್ ಹಾಕ್ಸಿ ಏನೇನೆಲ್ಲ ಫುಲ್ ಲೋಡ್ ಮಾಡಿ ಇಕ್ಕಿದ್ದೀನಿ ಅನ್ನೋದು ಕಂಪ್ಲೀಟ್ ವೀಡಿಯೋ ಬಂದ್ಬಿಟ್ಟು. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ, ಲೇಟ್ ಮಾಡೋದು ಬೇಡ. ಸೊ ಫ್ರಂಟ್ ಸೆಕ್ಷನಿಂದ ಬರೋಣ. ಸೊ ನನ್ನ ಫ್ರಂಟು ನೈಟ್ I ಅವ್ರದ್ದು ಒಂದು LED light ಹಾಕ್ಸಿದ್ದೆ, ಇದು ಕಾಣಿಸುತ್ತಲ್ಲ. ಸೊ ನೈಟ್ I ಅನ್ನೋದು ಹಾಕ್ಸಿದ್ದೆ. ಅದೇನಾಯಿತು, ನಾನು ಯಾವಾಗ ಫಾಗ್ ಲ್ಯಾಂಪ್ ಇನ್ಸ್ಟಾಲ್ ಮಾಡೋಕ್ಕಿಂತ ಮುಂಚೆ ಹಾಕ್ಸಿದ್ದಿದ್ದು ನಾನು. ಯಾವಾಗ ಈ ಫಾಗ್ ಲ್ಯಾಂಪ್ ಇನ್ಸ್ಟಾಲ್ ಮಾಡಿದ್ನೋ ಅದನ್ನು ತೆಗೆದುಬಿಟ್ಟೆ. ಯಾಕಂದರೆ ಇವ್ರದ್ದು ಲೈಟ್ ಕೊಡೋದು ಆ್ಯಕ್ಚುಲಿ ಇದ್ರದ್ದು ಬಂದ್ಬಿಟ್ಟು 60 ವ್ಯಾಟ್ಸ್ ಕೆಪಾಸಿಟಿ ಹೆಡ್ಲೈಟ್ದು, ಓಕೆನಾ. ಅದು ಬಂದ್ಬಿಟ್ಟು ನಾನು 90 ವ್ಯಾಟ್ಸ್ ಹಾಕ್ಸಿದ್ದಿದ್ದು. ಸೊ ಹೆವಿ ಲೋಡ್ ಆಗಬಾರ್ದು ಅಂದ್ಬಿಟ್ಟು ಇದು ಹಾಕ್ಸಿದ್ನಲ್ಲ, ಹೆವಿ ಲೋಡ್ ಆಗಬಾರ್ದು. ಸೊ ಇದು ಬಂದ್ಬಿಟ್ಟು ಸಿಂಗಲ್ ಬಂದ್ಬಿಟ್ಟು 60 ವ್ಯಾಟ್ಸ್ ಬರುತ್ತೆ. 60 + 60 120 ವ್ಯಾಟ್ಸು ಪ್ಲಸ್ ಇದೊಂದು 60, ಟೋಟಲ್ 180 ವ್ಯಾಟ್ಸ್ ಆಗುತ್ತೆ. ಸೊ ಇದನ್ನೇನು ಮಾಡಿದೆ ನಾನು, ಇದು ಸ್ಟಾಕ್ದು ಹಾಕ್ಬಿಟ್ಟಿದ್ದೀನಿ. ಸ್ಟಾಕ್ದು ಯಾವುದಿತ್ತು ಗೊತ್ತಾ? I think ನೋಡಿ 12 ವೋಲ್ಟು 60 ವ್ಯಾಟ್ಸು. ಸೊ ಇದು ಬಂದ್ಬಿಟ್ಟು ಫಿಲಿಪ್ಸ್ದಿದೆ, ಓಕೆನಾ. ಇದು ಸ್ಟಾಕ್ದು ಬಂದ್ಬಿಟ್ಟು. ಸೊ ನಾನು ಈ ಸ್ಟಾಕ್ದೇ ಹಾಕ್ಬಿಟ್ಟೆ. ಸೊ ಇದು ಏನು ಮುಟ್ಟಕ್ಕೆ ಹೋಗಿಲ್ಲ, ಈಗ ನೈಟ್ ಐದು ಹಂಗೆ ಎತ್ತಿಕ್ಕಿದ್ದೀನಿ. ಸೊ ಹೆಜ್ಜೆ ಹೆಜ್ಜೆ ಅವ್ರದ್ದು LED lights, ಓಕೆನಾ, ನೋಡ್ತಿರ್ಬೋದು. ಇದು ಬಂದ್ಬಿಟ್ಟು ಡ್ಯೂಯಲ್ ಟೋನು, ತೋರಿಸ್ತೀನಿ ರೀ. ಗಾಡಿ ಸ್ಟಾರ್ಟ್ ಮಾಡಿಬಿಟ್ಟೆ ಆನ್ ಮಾಡಬೇಕು. ಸೊ ವಿಸಿಬಿಲಿಟಿ ಸೈಕಾಗಿದೆ ಡಾರ್ಲಿಂಗ್ಸ್, ಸೀರಿಯಸ್ ಆಗಿ. ಗೇರಲ್ಲಿ ಇದೆಯಾ? ಸೊ ವಿಸಿಬಿಲಿಟಿ ಮಾತ್ರ ಮಾತಾಡೋಂಗಿಲ್ಲ ನೋಡಿ. ಇದು ಬಂದ್ಬಿಟ್ಟು ಫಾಗ್ ಟೈಮು, ಓಕೆನಾ. ಈ ಯೆಲ್ಲೋ ಲೈಟ್ ನೋಡಿ ಕಾಣಿಸ್ತಿದ್ಯಾ? ಈ ಯೆಲ್ಲೋ ಬಂದ್ಬಿಟ್ಟು ಫಾಗ್. ಯೂಶ್ವಲಿ ನೀವು ಹಳೇದು ನೋಡ್ತಿರ್ಬೋದು, ಅದಕ್ಕೆ ಕ್ಯಾಪ್ ಹಾಕ್ತಿದ್ರಲ್ಲ, ಇದು ಹಂಗಲ್ಲ, ಇದು ಪ್ರೊಜೆಕ್ಟೆಡ್ ಲ್ಯಾಂಪ್ಸು.
ಆಯಿತಾ? ಇದು ಬಂದ್ಬಿಟ್ಟು ನಾರ್ಮಲ್ಲು ವೈಟ್ ಲೈಟು ಕಾಣಿಸ್ತಿದ್ಯಾ? ಇದು ನಾರ್ಮಲ್ ಹೈವೇಲೆಲ್ಲ ಓಡಿಸ್ತೀವಲ್ಲ, ಸೊ ಇದು ಬಂದ್ಬಿಟ್ಟು ವೈಟ್ ಲೈಟ್. ಸೊ ನಾನೇನು ಮಾಡಿದೆ, ಇದು ಹಾಕ್ಸೋದು ವರ್ತಲ್ಲ, ಸೊ ಇದನ್ನೇ ಹಾಕ್ಸ್ಬಿಡೋಣ. ಸೊ ಅದನ್ನು ನೈಟೇ ಏನು ನನಗೇನು ಅವಶ್ಯಕತೆ ಇಲ್ಲ ಅಂತ ನಾನು ಅದಕ್ಕೆ ಹೇಳೋದು. ಈಗ ನೋಡಿ, ನನಗೆ ಸುಮ್ಮನೆ ಅದು 1000 ಚಿಲ್ಲರೆ ವೇಸ್ಟ್ ಆಗೋಯ್ತು LED lamp ಹಾಕ್ಸಿದ್ಮೇಲೆ. ಸೊ ಅದಕ್ಕೆ ನೋಡ್ಕೊಂಡು ಮಾಡಿಸಿ ಮಾಡಿಫಿಕೇಷನ್, ಸುಮ್ಮನೆ ಗಡಿ ಬಿಡಿಲಿ ಏನೋ ಮಾಡ್ಸೋಕೆ ಹೋಗ್ಬೇಡಿ. ಸೊ ಅದು ಬಿಟ್ಟರೆ ನಾನು ಈ ಸೆಕ್ಷನ್ ಮುಗೀತಲ್ಲ. ಸೊ ಇದು ನಕಲ್ ಗಾರ್ಡ್ಸ್, ಇದು ಬಂದ್ಬಿಟ್ಟು. ಸೊ ನಾನು ಪ್ರೈಸ್ ಹೇಳ್ಬಿಡ್ಲಾ ಬೇಡವಾ? ಹಾಂ, ಸೊ ಡಾರ್ಲಿಂಗ್ಸ್, ನಾನು ಇದನ್ನು ತೊಗೊಂಡಿದ್ದು JC ರೋಡಲ್ಲಿ ಈ ಫಾಗ್ ಲ್ಯಾಂಪ್ಸ್ ತೊಗೊಂಡಿದ್ದು. ಸೊ ನನಗೆ ಈ ಫಾಗ್ ಲ್ಯಾಂಪ್ಸ್ ಬಂದು ಆಫರ್ ಏನೋ ನಡೀತಿತ್ತು ಡಾರ್ಲಿಂಗ್ಸ್. ಇದು ನನ್ನ ಪ್ರಕಾರ ನಾನು something I paid 3800, ₹3800 for a pair, ಓಕೆನಾ? ಅದಾದಮೇಲೆ 400 ರುಪೀಸ್ ಏನೋ ಈಸ್ಕೊಂಡ್ರು. ಇದು ನಾನು ಆರ್ನೆಸ್ ಹಾಕ್ಸಿಲ್ಲ, ಇನ್ನೊಂದು ವಿಷಯ, ಇದು ಆರ್ನೆಸ್ ಹಾಕ್ಸಿಲ್ಲ, ಡೈರೆಕ್ಟು ಪ್ಲಗ್ ಆ್ಯಂಡ್ ಪ್ಲೇ ಮಾಡಿಸಿದ್ದೀನಿ ವಯರ್ಗೆ. ಈ ಹೆಡ್ಲೈಟ್ದು ವೈರಿಂಗ್ ಬರುತ್ತಲ್ಲ, ಸೊ ಇಲ್ಲಿ ಬಂದ್ಬಿಟ್ಟು ಪ್ಲಗ್ ಆ್ಯಂಡ್ ಪ್ಲೇ ಮಾಡಿಸಿದ್ದೀನಿ. ಸೊ ನಾನು ಯಾವುದು ಡೈರೆಕ್ಟ್ ಬ್ಯಾಟ್ರಿಗೆ ಕೊಡೋದು ಆ ಥರ ಏನೂ ಮಾಡಿಸಿಲ್ಲ, ಮತ್ತು ವೈರಿಂಗು ಎಲ್ಲೂ ಏನೂ ಕಟ್ ಮಾಡಿಸಿಲ್ಲ. Without harness plug and play, ಓಕೆನಾ? ಅದಕ್ಕೊಂದು ಸ್ವಿಚ್ ಇಲ್ಲಿ ಕೊಡಿಸಿದ್ದೀನಿ, ಆಯಿತಾ? ಆದಮೇಲೆ ಹೇಳಿದ್ನಲ್ಲ ಪ್ರೈಸು, ಇದು 3800 ರುಪೀಸ್ ಕೊಟ್ಟೆ ಪೇರ್ಗೆ. ಆಮೇಲೆ ಇದು ಫಾಗ್ ಲ್ಯಾಂಪ್ ಕ್ಲ್ಯಾಂಪ್ಸು. ನಾನು ಹೇಳೋದು ಹಿಮಾಲಯನ್ಗೆ ಯಾರ್ಯಾರು ಮಾಡಿಸಿದಿರೋ ಈ 4 ಕ್ಲ್ಯಾಂಪ್ಸ್ ದಯವಿಟ್ಟು ಹಾಕ್ಸೋಕೆ ಹೋಗ್ಬೇಡಿ. ಯಾಕೆ ಗೊತ್ತಾ? ಪ್ರತಿ ಒಂದು ಹಳ್ಳದಲ್ಲಿ ಇಳಿಸ್ದಾಗೂ ಪ್ರತಿ ಸರಿ ಅದು ವೈಬ್ರೇಷನ್ಸ್ ಅಲ್ಲಿ ಇದ್ದೇ ಇರುತ್ತೆ, ಓಕೆನಾ? ಡಿಸ್ಟರ್ಬೆನ್ಸ್ ಹೆವಿ ಫಾಗ್ ಲ್ಯಾಂಪ್ಗೆ ಲೂಸ್ ಆಗ್ತಾನೆ ಇರುತ್ತೆ ಗುರು, ಏನಾದರೂ ಒಂದು ಸೌಂಡು. ಸೊ ನಾನೇನು ಮಾಡ್ತಾಯಿದ್ದೀನಿ, ನಾನು ನೋಡ್ತಾ ಇದ್ದೀನಿ ಮೌಂಟ್ ಇಲ್ಲಿ ಎತ್ತಾಕ್ಸ್ಬೋಣ ಅಂತ ನೋಡ್ತಾ ಇದ್ದೀನಿ, ಇಲ್ಲಿ ಇಲ್ಲ, ಇಲ್ಲಿ ಹಾಕ್ಸಿದ್ರೆ ಏನಂದರೆ ಇದು ವೆಯ್ಟ್ ಇದೆ. ಈ ಚಿಕ್ಕದು ಹಾಕ್ಸಿದ್ರೆ ಮಿನಿ ಡ್ರೈವ್ ಅಂತ ಬರುತ್ತಲ್ಲ, ಆ ಫಾಗ್ ಲ್ಯಾಂಪ್ಸ್ ಇಲ್ಲಿ ಹಾಕ್ಸಿದ್ರೆ ವರ್ತಿದೆ. ಬಟ್ ಇದು ವೆಯ್ಟ್ ಇದೆಯಲ್ಲ, ಅದಕ್ಕೆ ನೋಡ್ತಾ ಇದ್ದೀನಿ. ಸೊ ಇಲ್ಲಿ ಹಾಕ್ಸ್ಬಿಡಿ, ಯಾರು ಈ 4 ಕ್ಲ್ಯಾಂಪ್ ಮಾತ್ರ ಹಾಕ್ಬಿಟ್ಟು ಫಾಗ್ ಲ್ಯಾಂಪ್ ಹಾಕ್ಸ್ಬೇಡಿ ಡಾರ್ಲಿಂಗ್ಸ್. ಹೆವಿ ತಲೆನೋವು ನನಗಿದು, ಹಳ್ಳದಲ್ಲೆಲ್ಲ ಒಂದೊಂದು ಸರಿ ಸೌಂಡ್ ಬರುತ್ತೆ. ಸೊ ಇದೊಂದು ಗ್ಯಾಪ್ನ ಇಟ್ಕೊಳ್ಳಿ, ಓಕೆನಾ? ಅದು ಬಿಟ್ಟರೆ ನೆಕ್ಸ್ಟು ಇದು ನಕಲ್ ಗಾರ್ಡ್ಸು. ಈ ನಕಲ್ ಗಾರ್ಡ್ಸ್ ಬಂದ್ಬಿಟ್ಟು ನಾನು ಗಾಡಿ ತೊಗೊಂಡಾಗೆ ತೊಗೊಂಡಿದ್ದು. ಎರಡೇ ಮೂರು ಆಕ್ಸೆಸರೀಸ್ ಹಾಕ್ಸ್ದೆ ನಾನು ರಾಯಲ್ ಎನ್ಫೀಲ್ಡ್ ಶೋರೂಮಲ್ಲಿ. ಈ ನಕಲ್ ಗಾರ್ಡ್ಸ್ ಒಂದು, ಆಮೇಲೆ ಇಂಜಿನ್ ಗಾರ್ಡ್ ಒಂದು, ಆಮೇಲೆ ಇದು ಮಾಸ್ಟರ್ ಸಿಲಿಂಡರ್ ಗಾರ್ಡ್. ಹೇಳ್ತೀನಿ ಬನ್ನಿ. ಇದು ಬಂದ್ಬಿಟ್ಟು ನನಗೆ 2200 ರುಪೀಸ್ ಬಿತ್ತು ಫಾರ್ ಎ ಪೇರ್. ಹಾಂ, ಬಟ್ ಹೇಳ್ತೀನಲ್ಲ, the best Knuckle ಗಾರ್ಡ್ಸೇ. ಬೇಜಾನು ಉಜ್ಜಾಡ್ಬಿಟ್ಟಿದ್ದೀನಿ ಗುರು ನಕಲ್ ಗಾರ್ಡ್ಸ್ನಂತೂ. ಎಷ್ಟು ಸರಿ ಗಾಡಿ ಬಿದ್ದಾಗ ತಡೆದಿದೆಯೋ, ರಿಯಲಿ ವರ್ತು ಇದಾಕ್ಸೋದು. ಬಟ್ ಇದು ಫುಲ್ ಫೈಬರು, ಓಕೆನಾ? ಲೈಕ್ ABS material ಥರ ಇದೆ, ಹಾರ್ಡ್ ಫೈಬರ್ ಇದು. ಇದು ಬಂದ್ಬಿಟ್ಟು ಅಲ್ಯೂಮಿನಿಯಂ ಥರ ಕೊಟ್ಟವನಿದು, ಓಕೆನಾ? ಇದು ಸಖತ್ ಗಟ್ಟಿ ಇದೆ ಗುರು, ಇದು ಮಾತ್ರ ಹೆವಿ ಗಟ್ಟಿ ಇದೆ ಇದು. ಇದು ಬಿದ್ದಾಗ ಇದುವರೆಗೂ ಬೆಂಡೇ ಆಗಿಲ್ಲ.
ಓಕೆನಾ? ಇದು ನೆಕ್ಸ್ಟ್ ಸೆಕ್ಷನ್ ಬಂದರೆ ಇದು ನೋಡಿ, ಇದು ನಿನ್ನೆ ಅಪ್ಗ್ರೇಡ್ ಮಾಡಿಸಿದ್ದು. ಇದು ಬಂದ್ಬಿಟ್ಟು GPS Mount. ಇದು ನಿನ್ನೆ ನಾನೇ ತಂದು ಫಿಟ್ ಮಾಡಿದೆ. ಸೊ ಇದು ವ್ಲಾಗ್ ಮಾಡಬೇಕಿತ್ತು, ಹರಿ ಬರೀ ಏನೇನೋ ಮಾಡಿಬಿಟ್ಟಿದ್ದೀನಿ. ಸೊ ನೆಕ್ಸ್ಟ್ ಟೈಮ್ ಈ ಥರ ಯಾವುದೂ ಆಗಲ್ಲ ಡಾರ್ಲಿಂಗ್ಸ್, ಎಲ್ಲ ಇನ್ನೇನೇನು ಹಾಕ್ಸ್ತೀನೋ ಎಲ್ಲ ಕ್ಲೀನಾಗಿ ವ್ಲಾಗ್ ಮಾಡಿ ಹಾಕ್ತೀನಿ. ಸೊ ಇದು ಬಂದ್ಬಿಟ್ಟು ನಾನು ತೊಗೊಂಡಿದ್ದು ಇದು ಮೋಟೋ ಡ್ರಿಫ್ಟು. ಮೋಟೋ ಡ್ರಿಫ್ಟ್ ಅವ್ರದ್ದು ಇದೇನಾಗಿತ್ತಂದರೆ ಸೀನು, ನಿನ್ನೆ ಬೆಳಿಗ್ಗೆ ಆರ್ಡ್ರ್ ಮಾಡಿದೆ ಮೋಟೋ ಡ್ರಿಫ್ಟು. ನಾನು ಮನೆ ಲೊಕೇಶನ್ ಕ್ಲೀನಾಗಿ ಪಿನ್ ಮಾಡಿ ಕ್ಲೀನಾಗಿ ಹಾಕಿದ್ದೀನಿ. ಅದು ನೋಡಿದ್ರೆ ಬಿನ್ನಿಪೇಟೆ ಹತ್ರ ತೊಗೊಂಬಿಟ್ಟಿದೆ. ಓ ಯಾವ್ದು ಗುರು, ಇರುವೆ ಎಲ್ಲ ಕಚ್ತಾ ಇದೆ ಅಪ್ಪ. ಹಾಂ, ಇದು ಅಲ್ಲಿ ಬಿನ್ನಿಪೇಟೆ ಹತ್ರ ಹೋಗ್ಬಿಟ್ಟೈತೆ. ಸರಿ, ಅವ್ರಿಗೆ ಮೇಲ್ ಮಾಡ್ತೀನಿ, ಕಾಲ್ ಮಾಡ್ತೀನಿ, ಒಬ್ಬರು ರೆಸ್ಪಾಂಡ್ ಮಾಡ್ತಿಲ್ಲ. ಮೆಸೇಜ್ ಮಾಡಿದ್ರು ಒಬ್ಬರು ರೆಸ್ಪಾಂಡ್ ಮಾಡ್ತಿಲ್ಲ. ಥೂ, ಇದೊಳ್ಳೆ ಐತಲ್ಲ ಗುರು ಅಂದ್ಕೊಂಡು ಆಮೇಲೆ ಏನು ಮಾಡಿದೆ, ಡೈರೆಕ್ಟು ಬೇಡ ಬಿಡು ರಿಸ್ಕ್ ತೊಗೊಳೋದು, ಯಾಕಂದರೆ ಅದು ಏನು ಚೀಪ್ ಇಲ್ಲ ಗುರು. ನಾನು 1998 with shipping charges pay ಮಾಡಿರೋದು ನಾನದು. ಸೊ ಸುಮ್ಮನೆ ಯಾವುದು ಬೇಡ ತಲೆನೋವು ಅಂದ್ಬಿಟ್ಟು ನಾನೇನು ಮಾಡಿದೆ, ಅಲ್ಲೇ ಡೈರೆಕ್ಟಾಗಿ ಹೋಗಿದೆ. ಡೈರೆಕ್ಟಾಗಿ ಹೋಗ್ಬಿಟ್ಟು ಪ್ರಾಡಕ್ಟ್ ಎತ್ಕೊಂಡು ಅವರಿಗೆ ಏನು ಸರ್ವಿಸ್ ಕೊಡ್ತಿದ್ದೀರಾ ನೀವು ಅಂದ್ಬಿಟ್ಟು, ಆಮೇಲೆ ಅಂದರೆ ಇಲ್ಲ ಸರ್, 11 ಗಂಟೆ ಮೇಲೆ ನಮ್ಮದು ಸ್ಟಾರ್ಟ್ ಆಗೋದು ಆನ್ಲೈನ್ ಸರ್ವೀಸಸ್ಸು ಅಂದರು. ಸರಿ ಆಯಿತು ಬಿಡಿ ಅಂದ್ಬಿಟ್ಟು ನಾನು ಪ್ರಾಡಕ್ಟ್ ಎತ್ಕೊಂಬಿಟ್ಟು ಆಮೇಲೆ 299 ಏನೋ ಹಾಕಿದ್ರು ಶಿಪ್ಪಿಂಗ್ ಚಾರ್ಜಸ್ಸು. ಸೊ ಅದನ್ನು ಏನು ಒಂದು 10 ಡೇಸ್ ಆಗುತ್ತೆ ಸರ್, ರೀಫಂಡ್ಗೆ ಹಾಕಿದ್ದೀವಿ, ಒಂದು 10 ಡೇಸಲ್ಲಿ ನಿಮಗೆ ಅಕೌಂಟಲ್ಲಿ ಫೆಚ್ ಆಗುತ್ತೆ ಅಂದರು. ಸರಿ ಆಯಿತು ಅಂದ್ಬಿಟ್ಟು ಇದು ಬಂದ್ಬಿಟ್ಟು ನನಗೆ ಎಕ್ಸಾಕ್ಟಾಗಿ 1700 ಬಿತ್ತು ಇವಾಗ ಅಲ್ಲಿ ಹೋಗಿ ನಾನು ಪಿಕ್ ಮಾಡಿದ್ದಕ್ಕೆ. ಸೊ ನಾನು ವರ್ತಂತೀನಿ ಗುರು, ಆ್ಯಕ್ಚುಲಿ ಕ್ಲೀನಾಗಿದೆ ನೋಡಿ, ಮೀಟ್ರಿಗೆ ಕರೆಕ್ಟಾಗಿ ಇಲ್ಲಿ ನೋಡಿದ್ರೆ ಕರೆಕ್ಟಾಗಿ ಇಲ್ಲಿ ಇದಾಗ್ಬಿಟ್ಟಿದೆ. ಇದು ಬಿಡಿ, ಮೋಟೋ ಕೇರ್ದು ಹಾಕ್ಸ್ತೀನಿ, ಇದು ಬೋಬೋದೊಂದು ಹಾಕ್ಸ್ತೀನಿ ನೆಕ್ಸ್ಟ್ ಅಪ್ಗ್ರೇಡ್ ಇದು. ಸೊ ಇದು ವರ್ತ್ ಅಂತೀನಿ ನಾನು ಇರೋ ಪ್ರೈಸಿಗೆ. ಇದು ಮೊದಲು ಇಲ್ಲ ಹಾಕಿದ್ದೆ, ಇಲ್ಲ ಹಾಕಿದ್ರೆ ಏನು ಗೊತ್ತಾಯ್ತು ಅಂದರೆ, ಹಿಂಗೆ ಓಡಿಸ್ತಿರ್ತೀರ ಅಂದ್ಕೊಳ್ಳಿ, ಮ್ಯಾಪ್ ನೋಡ್ಬೇಕಾದ್ರೆ ಹಿಂಗೆ ನೀವು ಕಣ್ಣಿಂಗೆ ಆರ್ಸೋಕ್ಕಾಗಲ್ಲ. ಯಾಕಂದರೆ ಹೆಲ್ಮೆಟ್ಟು ಈ ಸೈಜ್, ಹೆಲ್ಮೆಟ್ ಸೈಜ್ ಇದು ಇದೆಯಲ್ಲ, ಇದು ಚಿಕ್ಕದು. ಈ ವಿಡ್ತು ಹೆಲ್ಮೆಟ್ದು ನಾವೇನು ನೋಡ್ತೀವಲ್ಲ ಪೀಸು ಚಿಕ್ಕದು, ಓಕೆನಾ? ನೀವು ಆಕ್ಸರಲ್ಲಿ ಬ್ಯಾಟ್ಮ್ಯಾನ್ ಎಡಿಷನ್ ಎಲ್ಲ ತೊಗೊಂಡ್ರೆ ದೊಡ್ಡದಾಗುತ್ತೆ, ವೈಡ್ ರೇಂಜ್ ಬರುತ್ತೆ ನಿಮಗೆ. ಸೊ ಅವಾಗ ವಿಸಿಬಿಲಿಟಿ ಚೆನ್ನಾಗಿರುತ್ತೆ. ನನಗೇನಂದರೆ ಹಿಂಗೆ ತಲೆ ಬಗ್ಸ್ಬಿಟ್ಟು ಹಿಂಗೆ ನೋಡಬೇಕಿತ್ತು ಇದನ್ನು. ಸೊ ಅದಕ್ಕೆ ನಾನೇನು ಮಾಡಿದೆ, ಬೇಡ ಗುರು ಸುಮ್ಮನೆ ಯಾಕೆ ರಿಸ್ಕು, ಇಲ್ಲಿ ಹಾಕ್ಬಿಟ್ರೆ ನನಗೇನಿಲ್ಲ, ರೋಡ್ ವ್ಯೂ ಹಂಗೆ ಇರುತ್ತೆ, ಒಂದು ಸುಮ್ಮನೆ ಹಿಂಗೆ ಕಣ್ಣಿಂಗೆ ಆಡ್ಸಿದ್ರೆ ಸಾಕು, ತಲೆ ಏನು ಬಗ್ಸೋ ಅವಶ್ಯಕತೆ ಏನಿರಲ್ಲ. ಸೊ ಅದಕ್ಕೆ ಇದನ್ನು ಇಲ್ಲಿ ಹಾಕ್ಸಿದ್ದೀನಿ. ಬೆಸ್ಟು ಇದು ಹಾಕ್ಸೋದು ಆ್ಯಕ್ಚುಲಿ ವರ್ತಿದೆ ಗುರು, ಇದಂತೂ ಸೀರಿಯಸ್ ಆಗಿ ವರ್ತಿದೆ. ಇದಕ್ಕೆ ಬೇಕಾದ್ರೆ ಆಯಿತು, ಇಲ್ಲಿ ಫೋನ್ ಮೌಂಟ್ ಇದೆಯಾ, ಬೇಕಾದ್ರೆ ಇಲ್ಲಿ ಹಾಕ್ಬಿಟ್ಟು ಗೋಪುರ ಮೌಂಟು ಬೇಕಾದ್ರೆ ಮಾಡ್ಕೊಬೋದು, ಏನು ತೊಂದರೆ ಇಲ್ಲ. ಸೊ ಅದಾದಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ಹ್ಯಾಂಡಲ್ ಬಾರ್. ಹ್ಯಾಂಡಲ್ ಬಾರ್ ಬಂದ್ಬಿಟ್ಟು ಮೋಟೋಕೇರ್ ಅವ್ರದ್ದೇ. ಬಟ್ ಇದಂತೂ ಹೇಳ್ತೀನಲ್ಲ ಗುರು, ಒನ್ ಆಫ್ the best ಆಕ್ಸೆಸರೀಸಲ್ಲಿ ಸೀರಿಯಸ್ ಆಗಿ ಹೇಳ್ತೀನಿ. ಮೊದಲು ನಾನು ಹಿಂಗೆ ಬಗ್ಬೇಕಿತ್ತು, ಹಿಂಗಿತ್ತು ನಂದು. ಇವಾಗ ನಂದು ಹಿಂಗೆ ರೈಡಿಂಗ್ ಪೊಸಿಷನ್ ಹಿಂಗಿದೆ, ಒಳ್ಳೆ ಕಂಫರ್ಟ್ ರೈಡಿಂಗ್ ಪೊಸಿಷನ್ ಮಾತ್ರ. ನಾನು ಹೇಳ್ತೀನಲ್ಲ, ಸುಮ್ಮನೆ ಯಾರಾದರೂ ಈಗ ಹಿಮಾಲಯನಲ್ಲಿ ಹೆಂಗಂದರೆ ಈ ಸೀಟು ಬಕೆಟ್ ಸೀಟ್ ಥರ ಇದೆಯಲ್ಲ, ಸೊ ನಾವು ಇಲ್ಲಿ ಬಂದು ಕೂತ್ಕೊತೀವಿ, ಇಲ್ಲಿ ಕೂತ್ಕೊಳ್ಳಲ್ಲ. ಇಲ್ಲಿ ಬಂದು ಕೂತ್ಕೊಂಡಾಗ ಈ ಲೈಕ್ ಡೌನ್ ಕೂತ್ಕೊತೀವಿ ನಾವು. ಅವಾಗ ಏನಾಗುತ್ತೆ, ಯೂಶ್ವಲಿ ಇಲ್ಲಿಗೆ ಬರುತ್ತೆ, ನಮಗೆ ಬರ್ತಿರ್ಲಿಲ್ಲ ಇಲ್ಲಿಗೆ. ಸ್ವಲ್ಪ ಯಾರು ಕುಳ್ಳಗಿರ್ತಾರಲ್ಲ, ಅರೌಂಡ್ ಒಂದು 5'5" ಅರೌಂಡ್ 5'5", 5'6" ಈ ಥರ ಇರೋರಿಗೆ ಕ್ಲೀನಾಗಿ ಆಗುತ್ತೆ. ಅಪ್ ಟು 5'7"ವರೆಗೂ ಕ್ಲೀನಾಗಿ ಆಗುತ್ತೆ. ನಾವೆಲ್ಲ ನಮ್ಗೆ ಆಗೋದೇ ಇಲ್ಲ ಇದು. ಹೆಚ್ಚು ಕಮ್ಮಿ ನನಗೆ ತುಂಬ ಪ್ರಾಬ್ಲಮ್ ಆಗ್ತಿತ್ತು ಲಾಂಗ್ಸಲ್ಲಿ. ಲಾಂಗ್ ರೈಡ್ಗೆ ಹೋಗ್ದಾಗೆಲ್ಲ ಹೆವಿ ಬೆನ್ನೋವು ಬರ್ತಿತ್ತು. ಇವಾಗಂತೂ ಪೀಸಾಗಿದೆ ಗುರು. ಸೊ ಇದೊಂದು ಅಪ್ಗ್ರೇಡೇಷನ್ ಬೆಸ್ಟು. ಇದು ಬಿಟ್ಟರೆ ನಾನು ಇದು ನಿನ್ನೆ ಮಾಡಿಸ್ದೆ ಗುರು. KTM ಶೋರೂಮ್ಗೆ ಹೋಗಿ ಅಲ್ಲೋಗಿ ಇವ್ರದ್ದು ಮಿರರ್ಸ್ ತೊಗೊಂಬಂದೆ, ADV 390 ಇದು ಮಿರರ್ಸು ಗುರು. ನಮ್ಮ ಹಿಮಾಲಯನ್ದಲ್ಲಿ ಏನು ಗೊತ್ತಾತಂದರೆ, ಆ್ಯಕ್ಚುಲಿ ಅವ್ರು ಕೊಟ್ಟಿರೋದು ಚೆನ್ನಾಗಿದೆ ಡಿಸೈನ್ ವೈಸ್ ಎಲ್ಲ, ನಾನು ಏನೂ ಅನ್ನಲ್ಲ, ಬಿದ್ದರೆ ಒಡೆದೋಗಲ್ಲ, ಓಕೆ. ಇಲ್ಲಿ ಬರುತ್ತೆ ನಮ್ಮ ಮಿರರ್ಸು. ಇದು ನೋಡಿ ಇಲ್ಲಿವರೆಗೂ ಬಂದಿದೆ. ಏನಂದರೆ ಬ್ಲೈಂಡ್ ಸ್ಪಾಟ್ಸ್ ಏನೇನೋ ಕಾಣಿಸಲ್ಲ ಗುರು. ಗಾಡಿ ನೋಡಿ ಈ ಸೈಡ್ ಇದ್ರೆ, ನನ್ನ ಗಾಡಿಯಿಂದ 1-1.5 ಅಡಿ ಇದ್ರೆ ಕಾಣಿಸುತ್ತೆ. ಅಲ್ಲಿರೋ ಗಾಡಿ ಏನೂ ಗೊತ್ತಾಗಲ್ಲ. ಏವಿ ಸಲ ಸಲ ಹಿಂಗೆ ಹಿಂದೆ ತಿರುಗಿ ನೋಡು, ಇವೆಲ್ಲ ತಲೆನೋವು. ಸೊ ಅದಕ್ಕೆ ನಾನೇನು ಮಾಡಿದೆ, ಬೇಡ ಗುರು ಸುಮ್ಮನೆ ಇನ್ನು ಅದು ಇದು ನೋಡಿದ್ರೆ 2200 3000 ಎಲ್ಲ ಐತೆ ಔಟ್ ಆಫ್ ಮಾರ್ಕೆಟು. ಸೊ ಬೇಡ ಅಂದ್ಬಿಟ್ಟು ಈ KTM ADV 390 mirrors ಹಾಕ್ಸ್ದೆ. ಇದು ನನಗೆ ಬಂದ್ಬಿಟ್ಟು 522 ರುಪೀಸ್ ಬಿತ್ತು ವಿತ್ ಟ್ಯಾಕ್ಸು, ಅಲ್ಲೇ bill. So okay, not bad ಅಂದ್ಬಿಟ್ಟು ಇದು ಅಲ್ಲೇ ಹಾಕ್ಸ್ಬಿಟ್ಟೆ. ಅಂದರೆ ಅಲ್ಲಿ ತೊಗೊಂಬಂದು ನಾನು ಮನೇಲಿ ಫಿಟ್ ಮಾಡ್ಕೊಂಡೆ ಇದು. ಮತ್ತು ಇದು GPS Mount ನೆನ್ನೆ ಹಾಕ್ಸಿದ್ದು, ಮಿರರು ಮತ್ತು GPS Mount. So next ಬಂದ್ಬಿಟ್ಟು ಇದು ಇಂಜಿನ್ ಗಾರ್ಡು. ದಯವಿಟ್ಟು ತಪ್ಪು ತಿಳ್ಕೊಬೇಡಿ, engine guard is different from crash guard. Engine guard ಏನಂದರೆ, ಏನಾದರೂ ಗಾಡಿ ಬಿದ್ದರೆ, ಜಸ್ಟ್ ಬಿದ್ದರೆ ಮಾತ್ರ ಈ ಇಂಜಿನ್ಗೆ ಏಟ್ ತಗಲ್ಬಾರ್ದು ಅಂದ್ಬಿಟ್ಟು ಇಂಜಿನ್ ಗಾರ್ಡ್ ಕೊಡೋದು. ಕ್ರ್ಯಾಶ್ ಗಾರ್ಡ್ ಹೆಂಗೆ ಅಂದರೆ ಡಿಫ್ರೆಂಟು. ಇವಾಗ ಎಲ್ಲೋ ಹೋಗ್ತಾ ಇರ್ತೀರ, ಸರಿಯಾಗಿ ಬೀಳ್ತೀರಾ, ಎಲ್ಲೂ ಗಾಡಿ ಡ್ಯಾಮೇಜ್ ಮಾಡಿಸಲ್ಲ. ಸ್ಲೈಡರ್ಸ್ ಇರುತ್ತೆ, ಸ್ಲೈಡರ್ಸ್ ಹೋಗ್ಬಿಡುತ್ತೆ. ಸೊ ಇದೊಂದು ಗ್ಯಾಪ್ನ ಇಟ್ಕೊಳ್ಳಿ, ಇಂಜಿನ್ ಗಾರ್ಡ್ ಬೇರೆ, ಕ್ರ್ಯಾಶ್ ಗಾರ್ಡ್ ಬೇರೆ. ಇಂಜಿನ್ ಗಾರ್ಡು ಬರೇ ಇಂಜಿನ್ನ ಪ್ರೊಟೆಕ್ಟ್ ಮಾಡುತ್ತೆ, ಕ್ರ್ಯಾಶ್ ಗಾರ್ಡು ಆಕ್ಸಿಡೆಂಟ್ ಆದಾಗ ಪ್ರೊಟೆಕ್ಟ್ ಮಾಡುತ್ತೆ. ಇಷ್ಟೇ ಡಿಫ್ರೆನ್ಸು. ಇದು ಆಕ್ಸಿಡೆಂಟ್ ಆದಾಗೆಲ್ಲ ಆಗಲ್ಲ, ಇದು ಬೆಂಡ್ ಆಗಿಬಿಡುತ್ತೆ. ಯೂಶ್ವಲಿ ನನಗಿನ್ನ ಏನೂ ಪ್ರಾಬ್ಲಮ್ ಆಗಿಲ್ಲ. ಲೈಕ್ ಗಾಡಿ ಬಿದ್ದಾಗೆಲ್ಲ ನೋಡಿ ಮೈನರ್ ಸ್ಕ್ರಾಚಸ್ ಎಲ್ಲ ಆಗಿದೆ, ಗಾಡಿ ಬಿದ್ದಾಗೆಲ್ಲ ಏನೂ ಆಗಿಲ್ಲ. ಸೊ ಓಕೆ, not bad ಅಂತೀನಿ, ಓಕೆನಾ? ಯಾರಾದರೂ ಹೆವಿ ಓಡಿಸ್ತೀನಿ ನಾನು ಹಂಗೆ ಹಿಂಗೆ ಅಂದರೆ ಕ್ರ್ಯಾಶ್ ಗಾರ್ಡ್ ಹಾಕ್ಸ್ಬಿಡಿ, ಬೆಸ್ಟು, ವರ್ತಿದೆ ಕ್ರ್ಯಾಶ್ ಗಾರ್ಡ್. ಸೊ ಇದು ಬಂದ್ಬಿಟ್ಟು ನನಗೆ 1800 ಏನೋ ಬಿತ್ತು ಗುರು, ಕಂಪ್ನೀಲಿ ಹಾಕ್ಸಿದ್ದಿದ್ದು. ಸೊ ಇದಾದಮೇಲೆ ನಾನು ಶೂ ಪ್ರೊಟೆಕ್ಟರ್ ಹಾಕ್ಸ್ದೆ, ಇದು ಪ್ರೋಟೇಪ್ ಅವ್ರದ್ದು. ಇದೇನು ಗುರು 100 ರೂಪಾಯಿ ಬಿತ್ತು ಅಷ್ಟೇ, ಜಾಸ್ತಿ ಏನಿಲ್ಲ, 100 ರೂಪಾಯಿ ಬಿತ್ತು. ಸುಮ್ಮನೆ ವೈಟ್ ಶೂಸ್ ಎಲ್ಲ ಹಾಳಾಗೋಗುತ್ತಲ್ಲ, ಸೊ ಅದಕ್ಕೆ ಹಿಂಗೆ ಕಾಲೇಜ್ ಹೋಗ್ಬೇಕಾದ್ರೆ ಸುಮ್ಮನೆ ಗಲೀಜಾಗಿರುತ್ತೆ ಅಂದ್ಬಿಟ್ಟು ಅದೊಂದು ಅಪ್ಗ್ರೇಡ್ ಮಾಡಿಸ್ದೆ. ಸೊ ಅದು ಬಿಟ್ಟರೆ ಇನ್ನೇನೂ ಇಲ್ಲ. ಆಮೇಲೆ ನೆಕ್ಸ್ಟ್ ಬಂದರೆ ಸೈಡ್ ರ್ಯಾಕು. ಈ ಸೈಡ್ ರ್ಯಾಕ್ ಏನಂದರೆ ಇದು ಪ್ಯಾನಿಯರ್ಸ್ ರ್ಯಾಕ್ ಅಲ್ಲ, ಓಕೆನಾ? ಸೈಡ್ ರ್ಯಾಕು. ಪ್ಯಾನಿಯರ್ಸ್ ರ್ಯಾಕ್ ಹೆಂಗೆ ಅಂದರೆ ಇನ್ನೂ ಸ್ವಲ್ಪ ಅಗಲ ಬರುತ್ತೆ, ಇಲ್ಲಿ ಹುಕ್ಸ್ ಇರುತ್ತೆ ಡೈರೆಕ್ಟ್ ಪ್ಯಾನಿಯರ್ಸ್ ಮೌಂಟ್ ಮಾಡೋಕ್ಕೆ. ಸೊ ಇದು ಪ್ಯಾನಿಯರ್ ಅಲ್ಲ, ಸೈಡ್ ರ್ಯಾಕ್ ಇದು. ಇದು ಹೆಂಗೆ ಅಂದರೆ, ಇದು ಏನಾದರೂ ಬ್ಯಾಗ್ ಸೈಡ್ ಬ್ಯಾಗ್ಸ್ ಇರುತ್ತಲ್ಲ, ಅದನ್ನು ಕಟ್ಕೊಂಡು ಹೋಗೋಕೆ ಜಸ್ಟ್ ಒಂದು ಫ್ರೇಮ್, ಓಕೆನಾ? ಸೊ ಇವಾಗ ಸೋಲೋ ರೈಡು ಎಲ್ಲ ಹೋಗ್ಬೇಕಂದ್ರೆ ಓಕೆ, ನಾನು ಇಲ್ಲೊಂದು ಟಾಪ್ ಬಾಕ್ಸ್ ಕಟ್ಕೊಂಡು ಇಲ್ಲಿ ಹೋಗ್ಬಿಡ್ತೀನಿ. ಸೊ ನಾನು ಆಲ್ಮೋಸ್ಟು ಒಂದು ಎರಡು ಮೂರು ರೈಡ್ ಮಾಡಿದ್ದೀನಿ ನಾವು ಅಪ್ಪನ ಜೊತೆ. ಸೊ ಅವರೆಲ್ಲ ಬಂದಾಗ ನಾನು ಇಲ್ಲೇನು ಇದಾಕೋಕ್ಕಾಗಲ್ಲ ಲಗೇಜು. ಸೊ ಅವಾಗ ಜಸ್ಟ್ ಇರಲಿ ಲಗೇಜ್ ಕ್ಯಾರಿ ಮಾಡೋಕ್ಕೆ ಅಂತ. ಸಿ, ಇದು ನನಗೆ ವೇಸ್ಟ್ ಗುರು. ಈ ಸೈಡ್ ರ್ಯಾಕ್ ಇದೆಯಲ್ಲ, ಇದು ವೇಸ್ಟ್. ಯಾಕಂದರೆ ನಾನು ಇಲ್ಲಿ ಬ್ಯಾಗ್ ಮೌಂಟ್ ಮಾಡಿದ್ರೆ ಇಲ್ಲಿ ಸೈಲೆನ್ಸರ್ ಬಿಸಿ ಇರುತ್ತೆ, ಇಲ್ಲಿ ತಗ್ಲುತ್ತೆ. ಸೊ ನಾನು ನೋಡ್ತಾ ಇದ್ದೀನಿ, ಇಲ್ಲೊಂದು ಏನಾದರೂ ಪ್ಲೇಟ್ ಕೊಡಿಸ್ಬಿಟ್ಟು ಇಲ್ಲೊಂದು ಮಾಡ್ಬೋದು, ನೋಡೋಣ ಇದು ಹೆಂಗೆ ಅಂತ. ಅದೇನಾದ್ರು ಮಾಡಿಸಿದ್ರೆ ಹೇಳ್ತೀನಿ. ಸೊ ಇದು ಬಂದ್ಬಿಟ್ಟು ನಾನು ಇಲ್ಲೊಂದೇ ಬ್ಯಾಗ್ ಹಾಕೋದು. ಬ್ಯಾಗ್ ಹಾಕ್ಬಿಟ್ಟು ಬಂಜಿ ಕೊಡಲ್ಲ ಹಾಕ್ಬಿಟ್ರೆ ಅದು ನೆಮ್ಮದಿಯಾಗಿರುತ್ತೆ ಗುರು, ಓಕೆನಾ? ಅದಾದಮೇಲೆ ನೆಕ್ಸ್ಟ್ ಏನು ಮಾಡಿಸ್ತೆ ಅಂದರೆ, ಇದು ಹೇಳ್ತೀನಿ ರೀ ಎಷ್ಟಾಯ್ತು ಇದೆಲ್ಲ ಅಂತ. ಇದು ಈ ಸೈಡ್ ರ್ಯಾಕು ಮತ್ತು ಇದು ಏನಂತಾರೆ ಟಾಪ್ ರ್ಯಾಕ್ದು ಪ್ಲೇಟು ಹಿಂದೆ ಬರುತ್ತಲ್ಲ, ಟಾಪ್ ರ್ಯಾಕ್ದು ಪ್ಲೇಟು ಮತ್ತು ಹ್ಯಾಂಡ್ಲ್ ಬಾರ್, ಇದಿಷ್ಟು ಸೇರಿ 3900 ರುಪೀಸ್ ಕೊಟ್ಟೆ ನಾನು JC ರೋಡಲ್ಲಿ. ಇದು ಮೂರು, 1, 2 ಆ್ಯಂಡ್ 3 ಹ್ಯಾಂಡ್ಲ್ ಬಾರು ಸೇರಿ, ಓಕೆನಾ? ಇದು ಏನಕ್ಕೆ ಅಂದರೆ, ಇದು ಟಾಪ್ ರ್ಯಾಕ್ ಪ್ಲೇಟ್ ಹಾಕ್ಸಿರೋದಂದರೆ, ನನ್ನ ಟಾಪ್ ಬಾಕ್ಸ್ ಹಾಕ್ಸೋಕ್ಕೆ ಇದು ಚಿಕ್ಕ ಪ್ಲೇಟ್, ಇದು ಇದಿಷ್ಟೇ ಇರೋದು ಪ್ಲೇಟು. ಸೊ ಇದಿಷ್ಟು ವೆಯ್ಟು ಬೇರ್ ಮಾಡಲ್ಲ. ಇದೇನಾಗುತ್ತೆ ಗೊತ್ತಾ, ಎಲ್ಲಾದರೂ ಫೇಲ್ ಆಗಿಬಿಟ್ಟು ಇಲ್ಲಿ ಲೋಡ್ ಬಿದ್ದು ಇದು ಕಟ್ಟಾಗೋಗುತ್ತೆ. ಯಾಕಂದರೆ ಇದು ಲೋಡ್ ಮ್ಯಾಕ್ಸಿಮಮ್ ಲೋಡ್ ಕೊಟ್ಟಿರೋದೇ 7 kg. So plate ದೊಡ್ಡದಿದ್ದಷ್ಟು ಇದ್ರ ಸಮ ಇದೆ ಈ ಪ್ಲೇಟು, ತೋರಿಸ್ತೀನಿ ನಾನು ಆಮೇಲೆ. ಇದು ದೊಡ್ಡದಿದ್ದಷ್ಟು ವೆಯ್ಟ್ ಕ್ಲೀನಾಗಿ ಡಿಸ್ಟ್ರಿಬ್ಯೂಟ್ ಆಗುತ್ತೆ. ಸೊ ಇದು ನಾನು ಇವಾಗ ಫುಲ್ ಇಲ್ಲಿ ಲೋಡ್ ಹಾಕಿದ್ರೂ ಕ್ಲೀನಾಗಿ ಡಿಸ್ಟ್ರಿಬ್ಯೂಟ್ ಆಗಿ ಹೋಗುತ್ತೆ. ಮೊದಲು ಹಂಗಲ್ಲ ಅದು, ಇದು ಪ್ರೊಜೆಕ್ಟ್ ಆಗಿಬಿಡುತ್ತೆ. ಇವಾಗ ನೋಡಿ, ಇದು ಹಿಂಗೊಂದು ಪ್ಲೇಟ್ ಇದೆಯಾ, ಹಿಂಗೊಂದು ಪ್ಲೇಟ್ ಇದೆ ಅಂದರೆ ಇದು ಹಿಂಗೆ ಬರ್ತಿದೆ ನೋಡಿ. ಈ ವೆಯ್ಟ್ ಹಿಂಗೆ ಬಿದ್ದಾಗ ಈ ಪ್ಲೇಟ್ ಹಿಂಗೆ ಹಿಂಗೆ ಬೆಂಡಾಗುತ್ತೆ, ಇದು ಗೊತ್ತಾಗ್ತಿದೆಯಾ? ಇದು ಬೆಂಡಾಗುತ್ತೆ. ಸೊ ಅವಾಗ ಏನಾಗುತ್ತೆ, ಇದು ಫೇಲ್ ಆಗ್ಬಿಟ್ಟು ಕಟ್ ಆಗಿಬಿಡುತ್ತೆ. ಅದಕ್ಕೆ ಏನು ಮಾಡಿದೆ ನಾನು, ಇದೊಂದು ಪ್ಲೇಟ್ ಅಪ್ಗ್ರೇಡ್ ಮಾಡಿದೆ. ಈ ಪ್ಲೇಟ್ ಫುಲ್ ಸಮ ಇದೆ ನೋಡಿರಿ, ಇಲ್ಲಿವರೆಗೂ ಇದೆ ಪ್ಲೇಟು. ಸೊ ಕ್ಲೀನಾಗಿ ನೋಡಿರಿ, ಎಲ್ಲೂ ಈಕ್ವಲಾಗಿ ವೆಯ್ಟ್ ಡಿಸ್ಟ್ರಿಬ್ಯೂಟ್ ಆಗಿ ಕ್ಲೀನಾಗಿರುತ್ತೆ. ಅದಾದ್ಮೇಲೆ ಇದು ಅದು ಅವರೇ ಕೊಟ್ಟರು ಗುರು, ಟಾಪ್ ಬಾಕ್ಸ್ ರ್ಯಾಕು ಇದು ಅವರೇ ಕೊಟ್ಟರು. JB racing ಅವ್ರದ್ದು. ನಾನು ಉತ್ಸವ ಸೇಲ್ ಇತ್ತಲ್ಲ HTRZ mods, ಅಲ್ಲಿ ತೊಗೊಂಡಿದ್ದು ನಾನು. ಅಲ್ಲೂ ಆಫರಲ್ಲಿ ಉತ್ಸವ ಇದ್ದಿದ್ದಾಗ ಅಲ್ಲೂ 3800 ರೂಪಾಯಿ ಆಯಿತು ಗುರು, ವಿತ್ ಇದು. ಅದರಲ್ಲಿ ಕುಷನ್ನು ಇತ್ತು JB ರೇಸಿಂಗ್ದು. 50 ಲೀಟರ್ ಟಾಪ್ ಬಾಕ್ಸು, ಓಕೆನಾ? 50 litre top box, aluminium top box ಅಲ್ಲ ನಂದು, ಫೈಬರ್ ಟಾಪ್ ಬಾಕ್ಸು. ಇದು ಬಂದ್ಬಿಟ್ಟು 3900 ಆರ್ 800 ಸಮಥಿಂಗ್ ಆಯಿತು ಉತ್ಸವ ಸೇಲಲ್ಲಿ. ನೆಕ್ಸ್ಟು ಇದು ಹೇಳಿದ್ನಲ್ಲ, ಇದು ಬ್ಯಾಶ್ ಅದ್ರ ಸೆಟ್ ಹಾಕ್ಸಿದಾಗ ಇದು ಬಂದ್ಬಿಟ್ಟು ಮಾಸ್ಟರ್ ಸಿಲಿಂಡರ್ ಗಾರ್ಡ್. ಇದಂತೂ ಹೆವಿ ಮೋಸ್ಟ್ ಇಂಪಾರ್ಟೆಂಟ್. ಇವೆಲ್ಲ ಬೇಸಿಕಲ್ ಬೇಸಿಕ್ ಇವು. ಇದು ಆ್ಯಕ್ಚುಲಿ ಗಾಡಿ ಜೊತೆನೇ ಕೊಡಬೇಕು, ಏನು ಮಾಡೋಕ್ಕಲ್ಲ, ಅವ್ರು ಮಾರ್ಕೆಟಿಂಗ್ ಮಾಡಬೇಕಲ್ಲ. ಸೊ ಇದು ಬಂದ್ಬಿಟ್ಟು ಅಲ್ಲೇ ಕಂಪ್ನೀಲೇ ಹಾಕ್ಸ್ದೆ. ಇದು 700 799 ಏನೋ ಆಯಿತು ಇದು.
ಇದು ವರ್ತಿದೆ. ಅದು ಬಿಟ್ಟರೆ ಇನ್ನೇನು ಮಾಡಿಸಿಲ್ಲ ಗುರು, ಎಲ್ಲ ಕಂಪ್ಲೀಟಾಗಿ ಹೇಳಿದ್ದೀನಿ, ಇನ್ನೇನು ಮಾಡಿಸಿಲ್ಲ. ಆಮೇಲೆ 15,000 ಕಿಲೋಮೀಟ್ರ್ ಆದಮೇಲೆ ಟೈರ್ ಅಪ್ಗ್ರೇಡ್ ಮಾಡಿದೆ ರೈಸ್ ಅವ್ರದ್ದು. ರೈಸಲ್ಲಿ ಟ್ರಯಲ್ ಅಂತ ಬರುತ್ತೆ. ಸೊ ಇರಲಿ ಆಫ್ ರೋಡ್ ಮಾಡೋಣ, ಹಿಂಗಿದ್ರು ಗಾಡಿ ಇಕ್ಕಿದೀವಲ್ಲ ಇನ್ನೇನು ಅಂದ್ಬಿಟ್ಟು ಇದಾಕ್ಸ್ದೆ. ಬಟ್ ಏನು ಗುರು, ಒಂದೇ ಸರಿ ಮಾಡಿದ್ದೆ ಇದರಲ್ಲಿ. ಎಲ್ಲಿ ಹೇಳ್ರಿ, ಕೂರ್ಗ್ ಹೋದಾಗ ಮಂಡಲ್ಪಟ್ಟಿ ಪೀಕಲ್ಲಿ ಒಂದು ಸರಿ ಮಾಡಿದ್ದಷ್ಟೇ, ಅದು ಬಿಟ್ಟರೆ ಬೇರೆ ಎಲ್ಲೂ ಮಾಡಿಲ್ಲ. ಅಚ್ಲು ಬೆಟ್ಟದಲ್ಲೆಲ್ಲ ಇದರಲ್ಲಿ ಸಿಯೇಟಲ್ಲಿ ಮಾಡಿದ್ದೆ, ಅದೇ ಸ್ಟಾಕ್ ಟೈರ್ಸು. ಇದಂತೂ ಓಕೆ ವರ್ತ್. ಬಟ್ ಏನಂದರೆ ಲೈಫ್ ಇಲ್ಲ ಗುರು, ಸಿಯೇಟ್ ಅಷ್ಟು ಲೈಫ್ ಇಲ್ಲ. ಬಟ್ ಯಾರಿಗೆ ಪಕ್ಕಾ ಗ್ರಿಪ್ ಬೇಕು, ನನಗೆ ಲೈಫೆಲ್ಲ ಮ್ಯಾಟ್ರ್ ಆಗಲ್ಲ ಅನ್ನೋರಿಗೆ ಗೋ ಫಾರ್ this ಅಷ್ಟೇ. ಓಕೆ, ನನಗೇನು ತೀರಾ ಏನು ಡಿಫ್ರೆನ್ಸ್ ಅನಿಸಿಲ್ಲ ಗುರು, ಎರಡೂ ಸೇಮೇ ಇದೆ. ಬಟ್ ಕಂಪೇರ್ ಮಾಡಿದ್ರೆ ಇದು ಇಲ್ಲಿದ್ರೆ ಇದು ಇಲ್ಲಿದೆ ಅಷ್ಟೇ ರೈಸು. ಅದು ಬಿಟ್ಟರೆ ಇನ್ನೇನು ಮಾಡಿಸಿಲ್ಲ ಡಾರ್ಲಿಂಗ್ಸ್. ಆಮೇಲೆ ಇದೊಂದು ಈಗ ನೆಕ್ಸ್ಟ್ ಅಪ್ಗ್ರೇಡ್ ಅಂದರೆ ಗಾಡಿಗೆ ಇನ್ನೇನು ಬೇರೆ ಇಲ್ಲ ಸದ್ಯಕ್ಕೆ ಮಾತ್ರ. ಇದೊಂದು ವಿಂಡ್ಶೀಲ್ಡ್ ಒಂದು ಚೇಂಜ್, ಇನ್ಸ್ಕೇಪ್ ಅವ್ರದ್ದು ಬರುತ್ತಲ್ಲ ಅದೊಂದು ನೋಡ್ತಾ ಇದ್ದೀನಿ. ಇದೊಂದು ವಿಂಡ್ಶೀಲ್ಡು ಮತ್ತು ಇದೊಂದು ಬೋಬೋ, ಇರಿ ಆ ಕಡೆ ಬರ್ತೀನಿ ಕಾಣಿಸಲ್ಲ. ಇದೊಂದು ವಿಂಡ್ಶೀಲ್ಡ್ ಒಂದು, ಆಮೇಲೆ ಇದೊಂದು ಬೋಬೋದು ಮೌಂಟ್ ಒಂದು ಚೇಂಜ್ ಮಾಡ್ಕೊಂಬಿಟ್ರೆ ಇನ್ನಿಷ್ಟು ಮುಗೀತು ಗುರು, ಇನ್ನೇನು ಇಲ್ಲ ಗಾಡಿದು. ಸೊ ನಾನು ಎಷ್ಟು ಮಾಡ್ಸ್ ಮಾಡಿಸಿದ್ದೀನಿ ಅಂದರೆ ನೋಡೋಣ ಬನ್ನಿ. 1 2 okay 3 4 4 5 6 7 8 9 10 11 12 12 modification ಮಾಡಿಸಿದ್ದೀನಿ ಗಾಡೀಲಿ. ಮತ್ತು ಆಮೇಲೆ ಇನ್ನೊಂದು ಹೇಳಿದೆ, ಇದು ಮೂರನೇ ಮೀಟ್ರ್ ಗುರು ನನ್ನ ಗಾಡಿದು. ಸೊ 20,000 ಇಂಟರ್ವಲಲ್ಲಿ ಮೂರನೇ ಮೀಟ್ರ್. ಇದು ಏನು ಗೋಳು ಅಂದರೆ, ಈ ಡಯಲ್ ಇದೆಯಲ್ಲ, ಈ ಡಯಲ್ ಒಳಗಡೆ 2 ಸ್ಕ್ರೂ ಇದೆ. ಇದನ್ನು ಬಿಚ್ಚಿದ್ರೆ ಈ ಅನಲಾಗ್ ರೀಡಿಂಗ್ ಇದೆಯಲ್ಲ, ಇದನ್ನು ಬಿಚ್ಚಿದ್ರೆ ಗೊತ್ತಾಗುತ್ತೆ. ಈ ಡಯಲ್ ಒಳಗಡೆ 2 ಸ್ಕ್ರೂ ಇದೆ. ಅದು ಏನಾಗುತ್ತೆ ಅಂದರೆ, ಆ ಸ್ಕ್ರೂ ಸರ್ಟನ್ RPM reach ಆಗ್ತಾ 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 ವೈಬ್ರೇಷನ್ ಬರುತ್ತಲ್ಲ ಗಾಡೀಲಿ. ಇವಾಗ ನೋಡಿ, ಇವಾಗ RPM to RPM ಓಡಿಸಿದಾಗ ನಾರ್ಮಲಾಗಿ ವೈಬ್ರೇಷನ್ ಬರುತ್ತೆ ಗಾಡೀಲಿ. ಅವಾಗ ಏನಾಗುತ್ತೆ, ಆ ಸ್ಕ್ರೂ ಲೂಸ್ ಆಗಿಬಿಡ್ತಿದೆ. ಆ ಸ್ಕ್ರೂ ಲೂಸ್ ಆಗಿ ನೀವು ಸುಮ್ಮನೆ ರೇವ್ ಮಾಡಿದ್ರೆ, ಒಂದು 2000 RPM rave ಮಾಡಿದ್ರೆ ಸಾಕು, ಆ ಡಯಲ್ ಹಿಂಗೆ ತಿರುಗುತ್ತೆ ಗ್ರರ್ ಅಂತ. ಹೆವಿ ತಲೆನೋವು. ಆ್ಯಕ್ಚುಲಿ ಇದು ಇಲ್ಲಿ ಎಲ್ಲಿ ಎಲ್ಲೋ ನೋಡಿದ್ನಪ್ಪ, ಇಲ್ಲೇ ಬೆಂಗಳೂರಲ್ಲಿ ಎಲ್ಲೋ ಸಿಟಿ ಕಡೆ ಇದನ್ನು ಟೈಟ್ ಮಾಡ್ತಾರೆ ಇದನ್ನು, ಅದು ನೋಡಿದ್ದೀನಿ. ಸೊ ಅದೊಂದು ನೋಡ್ಕೊಬೇಕು. ಈಗ ವಾರಂಟಿ ಇರೋವರೆಗೂ ಹೋಗ್ಲಿ ಸುಮ್ಮನೆ. ಏನು ಗುರು, 11,000 ಚಿಲ್ಲರೆ ಇದೆ ಮೀಟ್ರ್, ಏನು ಸುಮ್ಮನೆ ಅಲ್ಲ. ಅದು ಆ್ಯಕ್ಚುಲಿ ಕಂಪ್ನಿಲೂ ಟೈಟ್ ಮಾಡಲ್ವಂತೆ, ಕಂಪ್ನೀಲಿ ಟೈಟ್ ಆತ ಆ ಪ್ರಾಬ್ಲಮ್ಗೆ ಏನೂ ಇಲ್ಲವೇ ಇಲ್ಲ, ಈಚೆ ಮಾಡಿಸ್ಕೊಬೇಕು. ಸೊ ಸುಮ್ಮನೆ ಇದು ಮೂರನೇ ಮೀಟ್ರ್ ನಂದು. ಇನ್ನು ಅಲ್ಲ ಗುರು, ಇಷ್ಟು ಇಂಥ ದೊಡ್ಡ ಗಾಡಿ ಇಕ್ಕದ್ಮೇಲೆ ಇನ್ನೇನು ಜಾಸ್ತಿ ಡ್ರೈವ್ ಮಾಡ್ಕೊಂಡು ಓಡಿಸ್ಬೇಡಿ ಸರ್ ಅಂದರೆ, ಗುರು ನಾನು 3,000 3 ಇಲ್ಲ 3,500ಕ್ಕೆ ಗೇರ್ ಚೇಂಜ್ ಮಾಡೋದು, 4 4.5ಗೂ ಹೋಗ್ತಿಲ್ಲ ನಾನು, 3,500ಕ್ಕೆ ಅದು ಅಷ್ಟಕ್ಕೂ ಇದು ಹಿಂಗಾಗ್ತಿದೆ ಅಂದರೆ ಇನ್ನು ನಾನೇನು ಮಾಡೋಕ್ಕಾಗಲ್ಲ. ಅದಕ್ಕೆ ನೋಡೋಣ ಅಂದ್ಕೊಂಡು ಅದನ್ನ ಈಚೆ ಟೈಟ್ ಮಾಡಿಸ್ಕೊಳ್ಳೋಣ ಅಂದ್ಬಿಟ್ಟು ವಾರಂಟಿ ಇರೋ, ನಾನು ಎಕ್ಸ್ಟೆಂಡ್ ವಾರಂಟಿ ತೊಗೊಂಡಿದ್ದಲ್ಲ, ವಾರಂಟಿ ಇರೋವರೆಗೂ ನೋಡಿದ್ದೀನಿ.
ಸೊ ಡಾರ್ಲಿಂಗ್ಸ್, ಹೆಂಗಿದೆ ಡಾರ್ಲಿಂಗ್ಸ್ ನನ್ನ ಗಾಡಿ ಲುಕ್ಕು ಹೇಳಿ. ಸೊ ಇಷ್ಟೇ, ಇನ್ನೇನು ನೆಕ್ಸ್ಟ್ ಬಂದರೆ ಸ್ಪ್ರಾಕೆಟ್ದೊಂದು ಖರ್ಚು ಬರುತ್ತೆ ಇಷ್ಟೇ. ಗಾಡಿ ಮಾತ್ರ ಈಗ ನಾನು ಹೇಳ್ತಿಲ್ವಾ, ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ, ರಗಡಾಗೈತೆ ಗಾಡಿ. ಇನ್ನೇನು ಗುರು, ಇನ್ನು ನೋಡ್ತಿದ್ರೇ ಸಾಕು ಇಷ್ಟೇ. ಸೊ ಇಷ್ಟೇ ಡಾರ್ಲಿಂಗ್ಸ್. ಇನ್ನು ನೆಕ್ಸ್ಟು ಬರ್ತಾ ರೈಡಲ್ಲಿ ಹೋಗ್ತಾ ಹೋಗ್ತಾ ಇಲ್ಲೇ ಶಾರ್ಟ್ ರೈಡ್ಸು ಅದು ಇದು ಮಾಡ್ತೀನಿ. ಸೊ ದಯವಿಟ್ಟು ಯಾರ್ಯಾರು ನನ್ನ ಚಾನಲ್ಗೆ ಹೊಸ್ದಾಗಿ ನೋಡ್ತೀರೋ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿ, ಯಾಕಂದರೆ ನಾನು ಹಾಕೋ ಪ್ರತಿ ವೀಡಿಯೋನೂ ನಿಮಗೆ ನೋಟಿಫಿಕೇಷನಲ್ಲಿ ಬರುತ್ತೆ. ಸೊ ದಯವಿಟ್ಟು ಸಪೋರ್ಟ್ ಮಾಡಿ ಡಾರ್ಲಿಂಗ್ಸ್. ಯಾಕೆ ಗೊತ್ತಾ, ನೀವು ಸಪೋರ್ಟ್ ಮಾಡೋದೇ ನನಗೊಂದು ಮೋಟಿವೇಟ್ ಮಾಡುತ್ತೆ, ಹ್ಞೂ ಮಾಡಬೇಕು ಮಾಡಬೇಕು ಅಂತ. ಸೊ ಇದು ನನ್ನ ಪ್ಯಾಷನಾಗಿ ಮಾಡ್ತಿರೋದಷ್ಟೇ. ಸೊ ನೀವು ದಯವಿಟ್ಟು ಸಪೋರ್ಟ್ ಮಾಡಿ. ಏನೇ ಇದ್ರೂ ನೋಡ್ಗುರು ನೀನು ಮಾಡ್ತಿರೋದು ಹಿಂಗೆ ಸರಿ ಇಲ್ಲ, ಏನೇ ಇದ್ದರೂ ಡೈರೆಕ್ಟಾಗಿ ಕಮೆಂಟ್ ಸೆಕ್ಷನಲ್ಲಿ ಹೇಳಿ, ನಾನು ಅಕ್ಸೆಪ್ಟ್ ಮಾಡ್ಕೊತೀನಿ. ಸಿ, ನಾನು ಮಾಡ್ತಿರೋದು ಸರಿ ಅಂತ ನಾನೇನು ಹೇಳಲ್ಲ. ಕೆಲವು ಮಿಸ್ಟೇಕ್ಸ್, ಸಣ್ಣ ಸಣ್ಣ ಮಿಸ್ಟೇಕ್ಸ್ ಇರುತ್ತೆ, ನಮಗೆ ನೋಟಿಫೈ ಆಗಲ್ಲ. ನೀವು ದಯವಿಟ್ಟು ಹೇಳಿ, ನಾನು ಅದನ್ನೇನಿದೆಯೋ ಅದನ್ನು ಸರಿ ಮಾಡಿಕೊಂಡು ತಿರ್ಗಾ ಮಾಡ್ತೀನಿ. So no worries in that. So okay darlings, ನಾನು ಸಿಗ್ತೀನಿ ಮುಂದಿನ ವೀಡಿಯೋಲಿ. ಓಕೆ, ಟಾಟಾ, ಬಾಯ್ ಬಾಯ್.